ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರೂ ಆರಾಮಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಏಳನೇ ತರಗತಿ ಗಣಿತದ ಅಧ್ಯಾಯ ಒಂದು ಪೂರ್ಣಾಂಕಗಳನ್ನ ಕಲೀಲಿಕ್ಕೆ ಇದ್ದೇವೆ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಈಗಾಗಲೇ ನಾವು ಏಳನೇ ತರಗತಿ ಮೊದಲ ಅಧ್ಯಾಯ ವಿಜ್ಞಾನದಲ್ಲಿ ಮೊದಲ ಅಧ್ಯಾಯವನ್ನ ಸಂಪೂರ್ಣಗೊಳಿಸಿದ್ದೇವೆ ಮತ್ತು ಅದರ ವಿಡಿಯೋ ಮತ್ತು ಅದರ ಪ್ರಶ್ನೋತ್ತರಗಳು ಏನಿದೆ, ಅಭ್ಯಾಸ ಪ್ರಶ್ನೋತ್ತರಗಳು ಆಗ್ಲೇ ಅಪ್ಲೋಡ್ ಆಗಿದೆ. ಸೊ ಯಾರೆಲ್ಲ ನೋಡ್ಲಿಲ್ಲ ಹೋಗಿ ಒಮ್ಮೆ ವೀಕ್ಷಿಸಿ ಬನ್ನಿ. ಇವತ್ತು ನಾವು ಹೊಸ ಪಾಠ, ಅದು ಪೂರ್ಣಾಂಕಗಳನ್ನ ಶುರು ಮಾಡ್ತಾ ಇದ್ದೇವೆ. ಈಗ ಪೂರ್ಣಾಂಕಗಳಂತ ಕಲಿಯುವುದಕ್ಕಿಂತ ಮುಂಚೆ ಅದರ ಒಟ್ಟಿಗೆ ಪೂರ್ಣಾಂಕದೊಟ್ಟಿಗೆ ಬರುವ ಕೆಲವೊಂದು ಸಂಖ್ಯೆಗಳಿವೆ, ಅದನ್ನ ಕಲಿತು ನಾವು ಮುಂದಕ್ಕೆ ಹೋಗುವ. ಮೊದಲಿಗೆ ಬರುವಂತದ್ದು ಸ್ವಾಭಾವಿಕ ಸಂಖ್ಯೆ. ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನು? ನೀವು ಕಲ್ತಿದ್ದೀರಾ ಸ್ವಾಭಾವಿಕ ಸಂಖ್ಯೆ ಅಂತ ಕೇಳಿದೀರಾ ಆರನೇ ತರಗತಿಯಲ್ಲಿ, ಹೌದಲ್ವಾ? ನಾವು ಕೂಡಿಸಲು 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 ಉಪಯೋಗಿಸುವಂತಹ ಉಪಯೋಗಿಸುವ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಎನ್ನುವರು, ಆಯ್ತಾ? ಎಂತ ಹೇಳ್ತಾರೆ? ಸ್ವಾಭಾವಿಕ ಸಂಖ್ಯೆ ಎಂದು ಹೇಳ್ತಾರೆ. ಯಾವುದನ್ನು ಕೂಡಿಸಲು ಉಪಯೋಗಿಸುವಂತಹ ಸಂಖ್ಯೆಗಳನ್ನ. ಹಾಗಾದ್ರೆ ನಾವು ಕೂಡಿಸಲು ಯಾವೆಲ್ಲ ಸಂಖ್ಯೆಗಳನ್ನು ಉಪಯೋಗಿಸ್ತೇವೆ? ಒಂದರಿಂದ ಹಿಡ್ದು ಒಂದು, ಎರಡು, ಮೂರು, ನಾಲ್ಕು ಹೀಗೆ ಹಿಡಿದು ಕೊನೆಯ ತನಕ ಅನಂತದವರೆಗೆ, ಇನ್ಫಿನಿಟಿ ಅಂತ ಹೇಳ್ತೇವಲ್ವಾ, ಅನಂತದವರೆಗೆ ಬೇಕಾದಷ್ಟು ಸಂಖ್ಯೆಗಳನ್ನ ನಾವು ಕೂಡಿಸ್ಲಿಕ್ಕೆ ಉಪಯೋಗಿಸ್ತೇವೆ ಅಲ್ವಾ? ಇಂತಹ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತೇವೆ. ಅದನ್ನ ಬಿಟ್ಟು ಸ್ವಾಭಾವಿಕ ಸಂಖ್ಯೆಗಳಿಗೆ ಬೇರೆ ಆ ಯಾವ್ದಾದ್ರು ಡೆಫಿನೇಷನ್ ಅಂತ ಹೇಳುದಾದ್ರೆ, ಆ ಒಂದರಿಂದ ಶುರುವಾಗಿ ಒಂದರಿಂದ ಶುರುವಾಗಿ ಅನಂತದೆಡೆಗೆ ಸಾಗುವ ಸಂಖ್ಯೆಗಳನ್ನ, ಅನಂತದೆಡೆಗೆ ಸಾಗುವ ಸಂಖ್ಯೆಗಳನ್ನ ನಾವೇನಂತ ಕರಿತೇವೆ? ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿ ಕರಿತೇವೆ ಅಲ್ವಾ? ಸ್ವಾಭಾವಿಕ ಸಂಖ್ಯೆಗಳನ್ನ ಕೂಡಿಸ್ಲಿಕ್ಕೆ ನಮ್ಗೆ ಗೊತ್ತಿದೆ, ಹಾಗೆ ಸ್ವಾಭಾವಿಕ ಸಂಖ್ಯೆಗಳನ್ನ ನಮಗೆ ಕಳೀಲಿಕ್ಕೆ ಗೊತ್ತಿದೆ ಅಲ್ವಾ? ಸ್ವಾಭಾವಿಕ ಸಂಖ್ಯೆಗಳನ್ನ ಹೇಗೆ ನಾವು ಗುರುತಿಸ್ತೇವೆ? ಇಂಗ್ಲಿಷ್ ಅಕ್ಷರದ ಎನ್ ಎಂಬ ಅಕ್ಷರದಿಂದ ಸೂಚಿಸ್ತೇವೆ. ಇಂಗ್ಲಿಷ್ ಅಕ್ಷರದ ಎನ್ ಎಂಬ ಸಾರಿ ಎನ್ ಎಂಬ ಅಕ್ಷರವನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿ ಸೂಚಿಸ್ತೇವೆ. ಎನ್ ಅಂದರೇನು? ನ್ಯಾಚುರಲ್ ನಂಬರ್ ಅಲ್ವಾ? ಎನ್ ಅಂತ ಹೇಳಿದ್ರೇನು? ನ್ಯಾಚುರಲ್ ನಂಬರ್ ಅಂತ ಹೇಳಿ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ. ಹಾಗಾದ್ರೆ ಇಂಗ್ಲಿಷ್ ನಲ್ಲಿ ಹಾಗೆಯೇ ಅಂದ್ರೆ ಎನ್ ಅನ್ನ ನಾವು ಹೇಗೆ ಬರಿತೇವೆ?
ಇದು ಸ್ವಾಭಾವಿಕ ಸಂಖ್ಯೆ ಎನ್ನುವುದು ಒಂದರಿಂದ ಶುರುವಾಗುವ ಸಂಖ್ಯೆ ಅಂತ ಹೇಳಿ ಗೊತ್ತಿದೆ. ಇದೊಂದು ಸಂಖ್ಯೆಗಳ ಗುಂಪು. ಸೊ ಹಾಗಾಗಿ ನಾವದನ್ನ ಪುಷ್ಪಾವರಣವನ್ನ ಹಾಕಿ ನಾವೇನು ಹೇಳ್ತೇವೆ, ಬರಿತೇವೆ ಅಲ್ವಾ. ಸ್ವಾಭಾವಿಕ ಸಂಖ್ಯೆಗಳನ್ನ ಎನ್ ಅಂತ ಹೇಳ್ತಾರೆ, ಅದು ನ್ಯಾಚುರಲ್ ನಂಬರ್ ಎಂದ ಅರ್ಥ. ಅದನ್ನ ಗಣದ ರೂಪದಲ್ಲಿ ಬರೆಯುವುದಕ್ಕೆ ಹೀಗೆ ಬರಿತೇವೆ, ಎನ್ is equal to ಅಂದರೆ ಪುಷ್ಪಾವರಣ ಓಪನ್ ಮಾಡಿ ಒನ್ ಟೂ ತ್ರೀ ಫೋರ್ ಹೀಗೆ ಡಾಟ್ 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 ಅಂದ್ರೆ ಯಾವುದನ್ನ ಸೂಚಿಸ್ತದೆ, ಅನಂತದೆಡೆಗೆ ಸಾಗ್ತದೆ ಅನ್ನೋದನ್ನ ಸೂಚಿಸ್ತದೆ. ಈಗ ಇದು ಗೊತ್ತಾಯ್ತು ನಿಮ್ಗೆ, ಒಮ್ಮೆ ನೆನಪಾಯ್ತು ಅಲ್ವಾ. ನೆಕ್ಸ್ಟ್ ಪೂರ್ಣ ಸಂಖ್ಯೆಗಳಿಗೆ ಬರೋಣ. ಪೂರ್ಣ ಸಂಖ್ಯೆಗಳನ್ನ ನಾವು ಕೂಡಿಸುವಂತಹ ಸಂಖ್ಯೆಗಳನ್ನ ಪೂರ್ಣ ಸಂಖ್ಯೆಗಳು ಅಂತ ಹೇಳಿದ್ರೆ, ಅಲ್ಲ ಸ್ವಾಭಾವಿಕ ಸಂಖ್ಯೆಗಳಂತ ಹೇಳಿದ್ರೆ, ಹಾಗಾಗಿ ಪೂರ್ಣ ಸಂಖ್ಯೆಗಳನ್ನ ಕೂಡಿಸ್ಲಿಕ್ಕೆ ಆಗುದಿಲ್ವಾ? ಅರ್ಥ ಹಾಗಲ್ಲ. ಆದ್ರೆ ನಾವು ಸ್ವ ಕೂಡಿಸುವಾಗ, ಸಂಖ್ಯೆಗಳನ್ನ ಕೂಡಿಸುವಾಗ ಸೊನ್ನೆಯನ್ನ ನಾವು ಉಪಯೋಗಿಸುವುದಿಲ್ಲ ಯಾವತ್ತು. ಎರಡು ಪ್ಲಸ್ ಸೊನ್ನೆ ಅಂತ ಹೇಳಿದ್ರೆ ಅದ್ರ ಅರ್ಥ ಎರಡೇ ಅಲ್ವಾ. ಸೊನ್ನೆಗೆ ಅಲ್ಲಿ ಏನಿರುವುದಿಲ್ಲ, ಬೆಲೆ ಇರುವುದಿಲ್ಲ ಅಲ್ವಾ. ಸೊ ಹಾಗಾಗಿ ಸೊನ್ನೆಯನ್ನ ಎರಡಕ್ಕೆ ಸೊನ್ನೆ ಕೂಡಿಸು ಅಂತ ಹೇಳಿದ್ರೆ ನಾವು ಅದನ್ನ ಎರಡು ಅಂತಲೇ ನಾರ್ಮಲ್ ಆಗಿ ಹೇಳ್ತೇವೆ. ಹಾಗಾಗಿ ಕೂಡಿಸುವ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳಿ ಹೇಳಿತು. ಅರ್ಥ ಆಯ್ತಾ? ಹಾಗಾದ್ರೆ ಪೂರ್ಣ ಸಂಖ್ಯೆಗಳನ್ನು ಹೇಗೆ ಬರಿಬಹುದು? ಸೊನ್ನೆಯಿಂದ ಶುರುವಾಗಿ ಸೊನ್ನೆಯಿಂದ ಶುರುವಾಗಿ ಅನಂತದೆಡೆಗೆ ಸಾಗುವ ಸಂಖ್ಯೆಗಳನ್ನ, ಅನಂತದೆಡೆಗೆ ಸಾಗುವ ಸಂಖ್ಯೆಗಳನ್ನ ನಾವು ಏನಂತ ಹೇಳ್ತೇವೆ, ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತೇವೆ ಆಯ್ತಾ. ಅನಂತದೆಡೆಗೆ ಸಾಗುವ ಸಂಖ್ಯೆಗಳನ್ನ ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತೇವೆ. ಪೂರ್ಣ ಸಂಖ್ಯೆಗಳನ್ನ ನಾವು ಡಬ್ಲ್ಯೂ ಎಂಬ ಅಕ್ಷರದ ಇಂಗ್ಲಿಷ್ ಅಕ್ಷರದಿಂದ ಬರಿತೇವೆ. ಡಬ್ಲ್ಯೂ ಅಂದ್ರೆ ಏನು? Whole number. W ಅಂದ್ರೆ ಅರ್ಥ ಏನು? ಹೋಲ್ ನಂಬರ್ ಎಂದರ್ಥ. ಹಾಗಾದ್ರೆ ಇದನ್ನ ಗಣದ ರೂಪದಲ್ಲಿ ಬರೆಯುವುದಾದ್ರೆ ಡಬ್ಲ್ಯೂ is equal to ಸೊನ್ನೆಯಿಂದ ಸ್ಟಾರ್ಟ್ ಆಗ್ತದೆ, ಒಂದು ಎರಡು ಮೂರು, ಮತ್ತೆ ಇದು ಏನು, ಮತ್ತೆ ಇದು ಅನಂತದೆಡೆಗೆ ಸಾಗ್ತದೆ. ಯಾವುದ್ರ ಹಾಗೆ? ಸ್ವಾಭಾವಿಕ ಸಂಖ್ಯೆಯ ಹಾಗೆ. ಈಗ ಇಲ್ಲಿ ಒಂದು ನಾನು ನೋಟ್ ಬರೆಯುವುದಾದ್ರೆ ಆಮ್ ಏನಂತ ಹೇಳ್ತೇವೆ ನೋಡಿ, ಎಲ್ಲಾ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳೇ ಆಯ್ತಾ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳೇನಾಗ್ತದೆ, ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಬರ್ತದೆ. ಹಾಗಾಗಿ ಪೂರ್ಣ ಸಂಖ್ಯೆಗಳೇ. ಆದರೆ ಆದರೆ ಎಲ್ಲಾ ಪೂರ್ಣ ಸಂಖ್ಯೆಗಳು ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಲ್ಲ. ಯಾವುದಲ್ಲ? ಸ್ವಾಭಾವಿಕ ಸಂಖ್ಯೆಗಳಲ್ಲ. ಯಾಕೆ ಸ್ವಾಭಾವಿಕ ಸಂಖ್ಯೆಗಳಲ್ಲ ಯಾಕೆ ಹೇಳಿದ್ರೆ, ಯಾಕೆ ಹೇಳಿದ್ರೆ ಅಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಗುಂಪಿನಲ್ಲಿ ಸೊನ್ನೆ ಅನ್ನೋ ಅಕ್ಷರ ಬರದ ಕಾರಣ ಸೊನ್ನೆ ಅನ್ನೋ ಅಕ್ಷರ ಬರದ ಕಾರಣ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳ ಅಲ್ಲ, ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಲ್ಲ. ಆದ್ರೆ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಯಾವುದ್ರ ಗಣದಲ್ಲಿ ಬರ್ತದೆ? ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಬರ್ತದೆ. ಅರ್ಥ ಆಯ್ತಲ್ಲ? ಈಗ ಪೂರ್ಣ ಸಂಖ್ಯೆ ಅಂದ್ರೆ ಏನಂತ ಗೊತ್ತಾಯ್ತು, ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಏನು ಅಂತ ಹೇಳಿ ಗೊತ್ತಾಯ್ತು. ಮುಂದಕ್ಕೆ ನಾವು ಹೋಗುವ ಪೂರ್ಣಾಂಕಗಳು, ಇದೇ ಪಾಠವನ್ನ ನಾವಿವತ್ತು ಕಲಿತಾ ಇದ್ದೇವೆ. ಆದ್ರೆ ನಾವಿವತ್ತು ಅದರಲ್ಲಿರುವಂತಹ ಗುಣಗಳ ಬಗ್ಗೆ ಕಲೀಲಿಕ್ಕೆ ಹೋಗ್ತಾ ಇಲ್ಲ. ಪೂರ್ಣ ಸಂಖ್ಯೆಗಳಂದ್ರೆ ಏನು, ಅದನ್ನ ಕೂಡಿಸುವುದು ಮತ್ತು ಕಳೆಯುವುದು ಹೇಗೆ ಅನ್ನೋದನ್ನ ನೋಡ್ತಾ ಇದ್ದೇವೆ. ಅರ್ಥ ಆಯ್ತಾ? ಈಗ ಅದಾಯ್ತು, ಸ್ವಾಭಾವಿಕ ಆಯ್ತು, ಪೂರ್ಣ ಸಂಖ್ಯೆ ಆಯ್ತು. ಹಾಗಾದ್ರೆ ಪೂರ್ಣಾಂಕಗಳೆಂದರೇನು ಅಂದ್ರೆ ಪೂರ್ಣ ಸಂಖ್ಯೆಗಳೊಂದಿಗೆ ಪೂರ್ಣ ಸಂಖ್ಯೆಗಳೊಂದಿಗೆ ಗಳೊಂದಿಗೆ ಋಣ ಸ್ವಾಭಾವಿಕ ಸಂಖ್ಯೆಗಳು ಸೇರಿಕೊಂಡರೆ ಋಣ ಸ್ವಾಭಾವಿಕ ಸಂಖ್ಯೆಗಳು ಸೇರಿಕೊಂಡರೆ ಸೇರಿಕೊಂಡರೆ ಅದನ್ನ ನಾವೇನಂತ ಹೇಳ್ತೇವೆ? ಅದನ್ನು ಪೂರ್ಣಾಂಕ ಎನ್ನುವರು. ಆಯ್ತಾ? ಅದನ್ನ ಏನಂತ ಹೇಳ್ತೇವೆ? ಪೂರ್ಣಾಂಕ ಎಂದು ಹೇಳ್ತಾರೆ. ಯಾವುದನ್ನ? ಪೂರ್ಣಾಂಕ ಅಂದ್ರೆ ಹೇಗೆ ಹೇಗೆ ನಮಗೆ ಗೊತ್ತಿದೆ, ಪೂರ್ಣ ಸಂಖ್ಯೆಗಳು ಅಂತ ಹೇಳಿದ್ರೆ ಹೀಗೆ ಅಲ್ವಾ? ಋಣ ಸ್ವಾಭಾವಿಕ ಸಂಖ್ಯೆಗಳು ಇದರೊಟ್ಟಿಗೆ ಋಣ ಸ್ವಾಭಾವಿಕ ಸಂಖ್ಯೆಗಳು ಹೀಗೆ ಇದ್ರೆ ಅದನ್ನ ನಾವು ಪೂರ್ಣಾಂಕಗಳು ಅಂತ ಹೇಳ್ತೇವೆ. ಹಾಗಾದ್ರೆ ಇದು ಅದಕ್ಕಿಂತ ಸ್ವಲ್ಪ ದೊಡ್ಡ ಸಂಖ್ಯೆಗಳ ಗುಂಪು. ಇದನ್ನ ನಾವು ಇಂಗ್ಲಿಷ್ ಅಕ್ಷರದ ಝಡ್ ಅನ್ನೋ ಒಂದು ವರ್ಡಿನಿಂದ ಉಪಯೋಗಿಸ್ತಾರೆ. ಆಯ್ತಾ? ಇಂಗ್ಲಿಷ್ ಅಕ್ಷರದ ಝಡ್, ಝೆಹಲೆನ್ ಅನ್ನೋ ಒಂದು ಆ ಯಾವುದು ಗ್ರೀಕ್ ಅಕ್ಷ ಅಂದ್ರೆ ಝೆಹಲೆನ್ ಅಂತ ಹೇಳಿದ್ರೆ ನೆಗೆಟಿವ್ ನಂಬರ್ಸ್ ಅಂತ ಹೇಳಿ ಅರ್ಥ. ಆಯ್ತಾ? ಝೆಹಲೆನ್ ಅಂತ ಹೇಳಿದ್ರೆ ಏನು? ನೆಗೆಟಿವ್ ನಂಬರ್ ಕೂಡ ಸೇರಿದೆ ಅನ್ನೋದು ಅರ್ಥ. ಸೊ ಹಾಗಾದ್ರೆ ಇದನ್ನ ಗಣದ ರೂಪದಲ್ಲಿ ಬರೆಯುವುದಾದ್ರೆ ಝಡ್ ಅಂದರೆ, ಆಯ್ತಾ ನೋಡಿ, ಝಡ್ ಅಂದರೆ ನಾವೇನ್ ಹಾಕ್ಬೇಕು? ಪೂರ್ಣ ಪುಷ್ಪಾವರಣ ಹಾಕ್ಬೇಕು. ಫಸ್ಟಿಗೆ ಡಾಟ್ ಇಡ್ಬೇಕು. ಇದು ಈ ಕಡೆಯಿಂದ ಕೂಡ ಮುಂದುವರಿತಾ ಹೋಗ್ತದೆ, ಆ ಕಡೆಯಿಂದ ಕೂಡ ಮುಂದುವರಿತಾ ಹೋಗ್ತದೆ. ಅನಂತರ ಮೈನಸ್ ಮೂರು ಕೊಮ ಮೈನಸ್ ಎರಡು ಕೊಮ ಮೈನಸ್ ಒಂದು ಕೊಮ ಸೊನ್ನೆ ಒಂದು ಎರಡು ಮೂರು ಹೀಗೆ ಇದು ಹೀಗೆ ಈ ಕಡೆ ಕೂಡ ಏನಾಗ್ತದೆ ಹೋಗ್ತದೆ. ಸೊ ಹಾಗಾಗಿ ಇದು ಎರಡೂ ಕಡೆ ಕೂಡ ಅನಂತದೆಡೆಗೆ ಸಾಗುವ ಸಂಖ್ಯೆ ಆದ್ರಿಂದ ಇದನ್ನ ಪೂರ್ಣಾಂಕಗಳು ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಪೂರ್ಣಾಂಕಗಳು ಅಂತ ಹೇಳ್ತಾರೆ. ಇದನ್ನ ನಾನು ನಿಮ್ಗೆ ಇನ್ನೊಂದು ರೀತಿಯಲ್ಲಿ ಹೇಳುದಾದ್ರೆ, ಒಂದು ಸಣ್ಣ ಸಂಖ್ಯೆಗಳ ಗುಂಪು, ಅದು ನ್ಯಾಚುರಲ್ ನಂಬರ್. ಇದನ್ನು ಸೇರಿ ಯಾವುದು ಇದೆ?
ಹೋಲ್ ನಂಬರ್ ಇದೆ. ಇದನ್ನೂ ಸೇರಿದ ಒಂದು ದೊಡ್ಡ ಸಂಖ್ಯೆಗಳ ಗುಂಪೇ ಯಾವುದು? ಪೂರ್ಣಾಂಕಗಳ ಗುಂಪು. ಅರ್ಥ ಆಗ್ತಾ ಉಂಟಾ? ಸೊ ಪೂರ್ಣಾಂಕಗಳಂತ ಹೇಳಿದ್ರೆ ದೊಡ್ಡ ಗುಂಪು. ಯಾವುದರಿಂದ? ಸ್ವಾಭಾವಿಕ ಮತ್ತು ಪೂರ್ಣ ಸಂಖ್ಯೆಗಳ ಗಣದಿಂದ, ಅಂದ್ರೆ ಗುಂಪಿನಿಂದ ದೊಡ್ಡ ಗುಂಪನ್ನ ಪೂರ್ಣಾಂಕಗಳು ಅಂತ ಹೇಳ್ತಾರೆ. ನಿಮ್ಗೀಗ ಅರ್ಥ ಆಯ್ತು ಇದರಲ್ಲಿ ಏನಿದೆ, ಋಣ ಸಂಖ್ಯೆಗಳು ಇದೆ. ಈಗ ಋಣ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನವನ್ನ ನೋಡ್ತೇವೆ ನಾವು, ಆಯ್ತಾ? ಋಣ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನವನ್ನ ನೋಡ್ತೇವೆ. ಮೊದಲಿಗೆ ಪೂರ್ಣ ಸಂಖ್ಯೆಗಳ ಅಂದ್ರೆ ಪೂರ್ಣಾಂಕಗಳ ಪೂರ್ಣಾಂಕಗಳ ಸಂಕಲನವನ್ನ ನೋಡುವ, ಆಯ್ತಾ? ಇದು ನಿಮಗೆ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳಿದ್ರೆ ಇದಿಲ್ಲದಿದ್ರೆ ನಿಮಗೆ ಮುಂದಕ್ಕೆ ಯಾವುದೇ ಆ, ಏನು ಮ್ಯಾಥಮ್ಯಾಟಿಕ್ಸ್ನ ಆಪರೇಷನ್ಸ್ ಅನ್ನ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅಂದ್ರೆ ನಿಮ್ಗೆ ಮೂಲಭೂತ ಕ್ರಿಯೆಗಳು ಏನಿದೆ ಗಣಿತದಲ್ಲಿ, ಕೂಡಿಸ್ಲಿಕ್ಕೆ, ಕಳಿಲಿಕ್ಕೆ, ಗುಣಿಸ್ಲಿಕ್ಕೆ, ಭಾಗಿಸ್ಲಿಕ್ಕೆ, ಮತ್ತೆ ಮುಂದಕ್ಕೆ ಹೋಗುವಾಗ ಅದನ್ನ ಪುನಃ ಪುನಃ ಹೇಳಿ ಕೊಡುದಿಲ್ಲ ಯಾವುದೇ ಟೀಚರ್ಸ್. ಸೊ ಹಾಗಾಗಿ ಅದನ್ನ ಮಾಡ್ಲಿಕ್ಕೆ ಏನಾಗ್ತದೆ, ಕಷ್ಟ ಆಗ್ತದೆ. ಸೊ ಹಾಗಾಗಿ ನಾವ್ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಪೂರ್ಣ ಸಂಖ್ಯೆಗಳನ್ನ ಕೂಡಿಸುವುದು ಹೇಗೆ ಅಂತ ಹೇಳಿ ನಾವೊಮ್ಮೆ ನೋಡುವ, ಆಯ್ತಾ? ಸೊ ಸಂಕಲನವನ್ನ ಮಾಡುವ. ಯಾಕೆ ಹೇಳಿದ್ರೆ ಇದು ಸಂಕಲನ ಗೊತ್ತಿಲ್ಲದಿದ್ರೆ ಮುಂದಕ್ಕೆ ನಮ್ಗೆ ಹೋಗ್ಲಿಕ್ಕೆ ಕಷ್ಟ ಆಗ್ತದೆ, ಸಂಕಲನ ಮತ್ತು ವ್ಯವಕಲನ ಗೊತ್ತಿಲ್ಲದಿದ್ರೆ. ಸೊ ಅದಕ್ಕೋಸ್ಕರ ಆ ಸಂಕಲನವನ್ನ ನಾವು ಮಾಡ್ತಾ ಇದ್ದೇವೆ. ಓಕೆ, ಸೊ ನೋಡಿ, ಆ ಸಂಕಲನವನ್ನ ಹೇಗೆ ಮಾಡುದಂತ ಹೇಳಿದ್ರೆ ಪೂರ್ಣಾಂಕಗಳ ಸಂಕಲನ. ಮೊದಲಿಗೆ ನಾನು ಆ, ಯಾವುದು ಗೊತ್ತುಂಟಾ ನೋಡಿ, ನಾನು ಮಾಡ್ತೇನೆ. ಆ, ಮೊದಲಿಗೆ ನಾವು ಧನ ಪೂರ್ಣಾಂಕಗಳ ಸಂಕಲನವನ್ನ ಮಾಡುವ. ಧನ ಪೂರ್ಣಾಂಕಗಳ ಸಂಕಲನ. ಧನ ಪೂರ್ಣಾಂಕಗಳ ಸಂಕಲನ ಅಂತ ಹೇಳಿದ್ರೆ ಪ್ಲಸ್ ಇದ್ದಾಗ ಹೇಗೆ ಮಾಡುದು ಅಂತ ಹೇಳಿ, ಆಯ್ತಾ? ಈಗ ಪ್ಲಸ್ ಏಳು, ದೊಡ್ಡ ಸಂಖ್ಯೆಗಳನ್ನ ನಾನು ತುಂಬಾ ತಗೊಳ್ಳುದಿಲ್ಲ, ಸಣ್ಣ ಸಂಖ್ಯೆಗಳಿಂದಲೇ ತಗೊಳ್ತೇನೆ. ಯಾಕೆ ಹೇಳಿದ್ರೆ ನಿಮಗೀಗ ಒಮ್ಮೆ ಅರ್ಥ ಆದ್ರೆ ಮತ್ತೆ ಅದು ಅರ್ಥ ಆಗ್ತದೆ, ಅದಕ್ಕೋಸ್ಕರ. ಪ್ಲಸ್ ಏಳು ಪ್ಲಸ್ ಮೂರು ಎರಡೂ ಕೂಡ ಪ್ಲಸ್ ಇದ್ದಾಗ ಡೈರೆಕ್ಟ್ ಆಗಿ ಪ್ಲಸ್ ಮಾಡ್ಲಿಕ್ಕೆ ಅದಕ್ಕೆ ಕನ್ಫ್ಯೂಷನ್ ಏನಿಲ್ಲ. ಏಳು ಪ್ಲಸ್ ಮೂರು ಎಷ್ಟು? ಹತ್ತು. ಸೊ ಪ್ಲಸ್ ಹಾಕ್ಲಿಕ್ಕೆ ನಾವು ಪ್ಲಸ್ ಅನ್ನ ಹೆಚ್ಚಾಗಿ ಹಾಕುವುದಿಲ್ಲ, ಮೈನಸ್ ಇದ್ರೆ ಮಾತ್ರ ಹಾಕ್ತೇವೆ. ನೀವು ಪ್ಲಸ್ ನ ಬದಲಾಗಿ ಅಥವಾ ನೀವು ಇದನ್ನ ಹೀಗೆ ಕೂಡ ಬರಿಬಹುದು, ಹತ್ತು ಅಂತ ಕೂಡ ಬರಿಬಹುದು. ಆನ್ಸರ್ ಎರಡೂ ಕೂಡ ಏನಾಗ್ತದೆ, ಕರೆಕ್ಟ್ ಆಗ್ತದೆ. ಪ್ಲಸ್ ಇದ್ದಾಗ ಧನ ಪೂರ್ಣಾಂಕಗಳ ಸಂಕಲನ ಅಲ್ವಾ? ಪ್ಲಸ್ ಇದ್ದಾಗ ಡೈರೆಕ್ಟ್ ಆಗಿ ಏನ್ ಮಾಡೋದು, ಪ್ಲಸ್ ಮಾಡುದು. ಈಗ ನೋಡಿ ಎರಡನೇದನ್ನ ನೋಡಿ, ಒಂದು ಧನ ಪೂರ್ಣಾಂಕ, ಒಂದು ಧನ ಪೂರ್ಣಾಂಕ ಮತ್ತೊಂದು ಋಣ ಪೂರ್ಣಾಂಕ ಇದ್ದಾಗ, ಮತ್ತೊಂದು ಋಣಪೂರ್ಣಾಂಕ ಇದ್ದಾಗ ಇದನ್ನ ಹೇಗೆ ಮಾಡುವುದು? ಋಣಪೂರ್ಣಾಂಕ ಇದ್ದಾಗ ಹೇಗೆ ಕೂಡಿಸುವುದು ಅಂತ ಹೇಳಿ ನೋಡುವ. ನೋಡಿ, ಒಂದು ಧನ ಮತ್ತೊಂದು ಋಣಪೂರ್ಣಾಂಕ ಇದ್ದಾಗ ನಾನು ಅದೇ ಸಂಖ್ಯೆಯನ್ನ ತಗೊಳ್ತೇನೆ, ಆದ್ರೆ ಒಂದನ್ನ ಮೈನಸ್ ಮಾಡ್ತೇನೆ. ನೋಡಿ ಹೀಗೆ, ಒಂದು ಏನಿದೆ ಪ್ಲಸ್ ಏಳು ಇದೆ, ಇನ್ನೊಂದು ಏನಿದೆ ಮೈನಸ್ ಮೂರು ಇದೆ. ಈಗ ಪ್ಲಸ್ ಮತ್ತು ಮೈನಸ್ ಮಾಡ್ಲಿಕ್ಕಿದ್ದು ನಡುವಲ್ಲಿ ನಮಗೆ ಯಾವ ಮೂಲಭೂತ ಕ್ರಿಯೆ ಮಾಡ್ಲಿಕ್ಕಿದೆ? ಕೂಡಿಸು ಮಾಡ್ಲಿಕ್ಕಿದೆ ಅಲ್ವಾ? ಯಾವ ಮೂಲಭೂತ ಕ್ರಿಯೆ ಮಾಡ್ಲಿಕ್ಕೆ? ಕೂಡಿಸು ಮಾಡ್ಲಿಕ್ಕೆ, ಕೂಡಿಸ್ಲಿಕ್ಕೆ ಅಲ್ವಾ? ಹಾಗಿದ್ದಾಗ ಒಂದು ಪ್ಲಸ್ ಮತ್ತು ಇನ್ನೊಂದು ಮೈನಸ್ ಇದ್ದಾಗ ನಾವು ಕಳಿಬೇಕು, ಆಯ್ತಾ? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳಿಬೇಕು, ಆಯ್ತಾ? ಹೇಗೆ ನೋಡಿ, ಏಳರಿಂದ ಮೂರನ್ನ ಕಳೀರಿ, ಎಷ್ಟು ಬರ್ತದೆ? ನಾಲ್ಕು ಬರ್ತದೆ ಅಲ್ವಾ? ನಾಲ್ಕು ಬರ್ತದೆ. ಈಗ ಇಲ್ಲಿ ಪ್ಲಸ್ ಹಾಕುದಾ ಮೈನಸ್ ಹಾಕುದಾ? ಈಗ ನೀವು ಯಾವತ್ತು ಪ್ಲಸ್ ಮೈನಸ್ ಅಂತ ನೋಡುವಾಗ, ಕೂಡಿಸುವಾಗ ಮತ್ತು ಕಳೆಯುವಾಗ ದೊಡ್ಡ ಸಂಖ್ಯೆ ಯಾವುದು ಇದ್ರಲ್ಲಿ? ಪ್ಲಸ್ ಏಳ ಪ್ಲಸ್ ಮೈನಸ್ ಮೂರ. ಪ್ಲಸ್ ಏಳು ಅನ್ನೋದು ದೊಡ್ಡ ಸಂಖ್ಯೆ. ಹಾಗಾದ್ರೆ ಉತ್ತರಕ್ಕೆ ನಾವ್ ಏನ್ ಹಾಕ್ಲಿಕ್ಕೆ? ಪ್ಲಸ್ ಹಾಕ್ಲಿಕ್ಕೆ. ಅರ್ಥ ಆಯ್ತಲ್ಲ? ಕೂಡಿಸು ಮತ್ತು ಕಳೆ ಇದ್ದಾಗ ನಾವ್ ಏನ್ ಮಾಡ್ಲಿಕ್ಕೆ? ಕಳಿಲಿಕ್ಕೆ. ಕೂಡಿಸು ಕಳೆ ಇದ್ದಾಗ ಕಳಿಲಿಕ್ಕೆ, ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಹಾಕ್ಲಿಕ್ಕೆ. ಈಗ ಇನ್ನೊಂದು ನಾನು ಬರಿತೇನೆ ನೋಡಿ, ಉದಾಹರಣೆ ಇನ್ನೊಂದು ಬರಿತೇನೆ. ಮೈನಸ್ ಎರಡು ಪ್ಲಸ್ ಪ್ಲಸ್ ಆರು. ಈಗ ಏನ್ ಮಾಡ್ಲಿಕ್ಕೆ? ಈಗ ಕೂಡ ಪ್ಲಸ್ ಮೈನಸ್ ಇದ್ದಾಗ ಆಗ ಹೇಳಿದ್ದೇನೆ ಏನ್ ಮಾಡ್ಲಿಕ್ಕೆ? ಕಳಿಲಿಕ್ಕೆ. ಆರರಿಂದ ಎರಡನ್ನ ಕಳೀರಿ, ಎಷ್ಟು ಬರ್ತದೆ? ನಾಲ್ಕು ಬರ್ತದೆ, ನಾಲ್ಕು ಬರ್ತದೆ. ಚಿಹ್ನೆ ಯಾವ್ದು ಹಾಕ್ಲಿಕ್ಕೆ? ದೊಡ್ಡ ಸಂಖ್ಯೆ ಚಿಹ್ನೆ. ಯಾವ್ದು ಇದ್ರಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ? ಆರು ಅನ್ನೋದು ದೊಡ್ಡ ಸಂಖ್ಯೆ ಮತ್ತು ಅದರ ಚಿಹ್ನೆ ಏನಾಗಿದೆ? ಪ್ಲಸ್ ಆಗಿದೆ. ಸೊ ಅದನ್ನ ಹಾಕಿದೆ. ಇನ್ನೊಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಉದಾಹರಣೆ ಮೂರು ನೋಡಿ. ಏಳು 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 ಬೇಡ, ಆಗದಿಂದ ಏಳು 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 ಎಷ್ಟು ಸಲ ಏಳು ತಗೊಳ್ಳೋದು, ಬೇರೆ ಸಂಖ್ಯೆ ತಗೊಳ್ತೇನೆ. ಐದು ಮೈನಸ್ ಐದು ಪ್ಲಸ್ ಪ್ಲಸ್ ಒಂದು. ಆಗ ಹೇಳಿದ ಹಾಗೆ ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ನಾವೇನ್ ಮಾಡ್ಲಿಕ್ಕೆ? ಕಳಿಲಿಕ್ಕೆ. ಐದರಿಂದ ಒಂದನ್ನ ಕಳೀರಿ, ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಈಗ ದೊಡ್ಡ ಸಂಖ್ಯೆ ಯಾವುದು ಇದರಲ್ಲಿ? ಐದು ದೊಡ್ಡದ ಒಂದು ದೊಡ್ಡದ? ಐದು ಅನ್ನೋದು ಸಂಖ್ಯೆ ದೊಡ್ಡ ಸಂಖ್ಯೆ, ಅದರ ಚಿಹ್ನೆ ಯಾವುದು? ಮೈನಸ್ ಅಲ್ವಾ? ಸೊ ಹಾಗಾಗಿ ಹಾಗಾಗಿ ನಾವೇನ್ ಮಾಡ್ತೇವೆ? ಉತ್ತರಕ್ಕೆ ಮೈನಸ್ ಅಂತ ಹಾಕ್ತೇವೆ. ಅರ್ಥ ಆಗ್ತಾ ಉಂಟಾ ನಿಮಗೆ? ಉತ್ತರಕ್ಕೆ ಏನ್ ಹಾಕ್ತೇವೆ? ಮೈನಸ್ ಹಾಕ್ತೇವೆ. ಕೂಡಿಸು ಮತ್ತು ಕಳೆ ಇದ್ದಾಗ ಕಳಿಬೇಕು, ಕೂಡಿಸು ಮತ್ತು ಕಳೆ ಇದ್ದಾಗ ಏನ್ ಮಾಡ್ಲಿಕ್ಕೆ? ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಹಾಕ್ಬೇಕು. ಈಗ ನೆಕ್ಸ್ಟ್ಗೆ ಹೋಗೋಣ. ಮೂರನೇದು ಒಂದು ಇದು ಸಂಕಲನದಲ್ಲೇ ಎರಡೂ ಕೂಡ ಋಣ ಸಂಖ್ಯೆ ಇದ್ದಾಗ, ಎರಡು ಋಣ ಸಂಖ್ಯೆ ಇದ್ದಾಗ, ಎರಡೂ ಕೂಡ ಋಣ ಸಂಖ್ಯೆ ಇದ್ದಾಗ ಏನ್ ಮಾಡ್ಲಿಕ್ಕೆ ನೋಡೋಣ, ಏನ್ ಮಾಡ್ಬೇಕು ಅಂತ ಹೇಳಿ ನೋಡಿ. ಮೈನಸ್ ಮೂರು ಪ್ಲಸ್ ಮೈನಸ್ ನಾಲ್ಕು, ಋಣ ಋಣ ಇದ್ದಾಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಮೂರು ಮತ್ತು ನಾಲ್ಕನ್ನ ಕೂಡಿಸಿ ಎಷ್ಟು ಬರ್ತದೆ? ಏಳು ಬರ್ತದೆ ಅಲ್ವಾ? ಏಳು. ಈಗ ಯಾವ ಚಿಹ್ನೆ ಹಾಕುದು ಮ್ಯಾಮ್? ಚಿಹ್ನೆ ಹಾಕುವಾಗ ಮೈನಸ್ಸೇ ಹಾಕುದು, ಆಯ್ತಾ? ದೊಡ್ಡ ಸಂಖ್ಯೆ ಚಿಹ್ನೆಯೇ ಹಾಕುದು. ಇದರಲ್ಲಿ ಮೂರು ಮತ್ತು ನಾಲ್ಕರಲ್ಲಿ ದೊಡ್ಡ ಸಂಖ್ಯೆ ಯಾವುದು? ನಾಲ್ಕು. ನಾಲ್ಕರ ಚಿಹ್ನೆ ಎಷ್ಟು? ಮೈನಸ್. ಸೊ ಮೈನಸ್ ಹಾಕುದು, ಆಯ್ತಾ? ಎರಡೂ ಋಣ ಸಂಖ್ಯೆ ಇದ್ದಾಗ ನಾವ್ ಏನ್ ಮಾಡ್ಲಿಕ್ಕೆ? ಕಳಿಯಬೇ ಕೂಡಿಸಬೇಕು. ಎರಡೂ ಋಣ ಸಂಖ್ಯೆ ಇದ್ದಾಗ ನಾವೇನ್ ಮಾಡ್ಬೇಕು? ಕೂಡಿಸಬೇಕು. ಒಂದು ಪ್ಲಸ್ ಮತ್ತು ಇನ್ನೊಂದು ಮೈನಸ್ ಇದ್ದಾಗ ಏನ್ ಮಾಡ್ಬೇಕು? ಕಳೆಯಬೇಕು ಅಲ್ವಾ? ಇಲ್ಲಿ ಏನ್ ಮಾಡ್ಬೇಕು? ಕಳೆಯಬೇಕು ಅಲ್ವಾ? ಇದ್ರಲ್ಲಿ ನಾವು ನೋಡಿದ್ರಿ ಒಂದು ದೊಡ್ಡದು ಒಂದು ಸಣ್ಣದೆಲ್ಲವೂ ನೋಡಿದ್ರಿ ನೀವು. ಈಗ ಪೂರ್ಣಾಂಕಗಳ ಸಂಕಲನ ಅರ್ಥ ಆಯ್ತಾ ನಿಮಗೆ ಹೇಗೆ ಅಂತ ಹೇಳಿ? ಸಂಕಲನ ಅಂತ ಇದ್ದಾಗ ಕೂಡಿಸ್ಲಿಕ್ಕೆ, ಎರಡೂ ಪೂರ್ಣಾಂಕಗಳು ಧನ ಸಂಖ್ಯೆ ಇದ್ದಾಗ ಡೈರೆಕ್ಟ್ ಆಗಿ ಕೂಡಿಸ್ಲಿಕ್ಕೆ ಧನ ಚಿಹ್ನೆಯನ್ನೇ ಹಾಕ್ಲಿಕ್ಕೆ. ಒಂದು ಧನ ಪೂರ್ಣಾಂಕ ಮತ್ತೊಂದು ಋಣ ಪೂರ್ಣಾಂಕ ಇದ್ದಾಗ ಏನ್ ಮಾಡ್ಲಿಕ್ಕೆ? ಕಳಿಲಿಕ್ಕೆ. ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನು ನಾರ್ಮಲ್ ಆಗಿ ಕಳೆಯುವಂತಹದ್ದು. ಮತ್ತೇನಾಗ್ತದೆ? ಆ ಕಳೆದ ನಂತರ ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನ ಹಾಕ್ಲಿಕ್ಕೆ. ಎರಡೂ ಋಣ ಸಂಖ್ಯೆ ಇದ್ದಾಗ ಏನ್ ಮಾಡ್ಲಿಕ್ಕೆ? ಕೂಡಿಸ್ಲಿಕ್ಕೆ ಚಿಹ್ನೆ ದೊಡ್ಡ ಸಂಖ್ಯೆಯ ಚಿಹ್ನೆ ಅಂದ್ರೆ ಋಣ ಸಂ ಋಣ ಚಿಹ್ನೆಯನ್ನೇ ಹಾಕ್ಲಿಕ್ಕೆ. ಇದಿಷ್ಟು ಅರ್ಥ ಆಯ್ತಾ ನಿಮಗೆ? ಇದ್ರಲ್ಲಿ ಏನಾದ್ರೂ ಡೌಟ್ ಇದೆಯಾ ನಿಮಗೆ ಹೇಗೆ ಮಾಡುದು ಏನಂತ ಹೇಳಿ? ಇಲ್ಲ ಅಂತ ಹೇಳಿ ಭಾವಿಸ್ತೇನೆ. ಮುಂದಕ್ಕೆ ಹೋಗೋಣ. ಸಾರಿ, ಪೂರ್ಣಾಂಕಗಳ ವ್ಯವಕಲನ. ಪೂರ್ಣಾಂಕಗಳ ವ್ಯವಕಲನ ಪೂರ್ಣಾಂಕಗಳ ವ್ಯವಕಲನ ಹೇಗೆ ಮಾಡುದು? ಇದು ಕೂಡ ಆಗದ ಹಾಗೆಯೇ ಆಯ್ತಾ? ಎರಡು ಧನ ಪೂರ್ಣಾಂಕ ಇದ್ದಾಗ ಎರಡು ಧನ ಪೂರ್ಣಾಂಕ ಇದ್ದಾಗ ಎರಡು ಧನ ಪೂರ್ಣಾಂಕ ಇದ್ದಾಗ ಏನ್ ಮಾಡ್ಲಿಕ್ಕೆ ನೋಡುವ. ಒಂದು ಪ್ಲಸ್ ಆರು ಮೈನಸ್ ಪ್ಲಸ್ ಮೂರು. ಈಗ ಎರಡೂ ಧನ ಇದ್ದಾಗ ಡೈರೆಕ್ಟ್ ಆಗಿ ಕಳೀಲಿಕ್ಕೆ ಆರರಿಂದ ಮೂರನ್ನ ಕಳೀಲಿಕ್ಕೆ ಎಷ್ಟು ಬರ್ತದೆ? ಮೂರು ಬರ್ತದೆ. ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆ, ಆರು ದೊಡ್ಡದು, ಹಾಗಾಗಿ ಇಲ್ಲಿ ಉತ್ತರಕ್ಕೆ ಪ್ಲಸ್ ಮೂರು ಬರ್ತದೆ. ಆಗದ ಹಾಗೆ ಇನ್ನೊಂದು ಬೇಕಾ ಉದಾಹರಣೆ? ಇನ್ನೊಂದು ಕೊಡ್ತೇನೆ. ಪ್ಲಸ್ ಹನ್ನೆರಡು ಮೈನಸ್ ಪ್ಲಸ್ ಐದು. ಹನ್ನೆರಡರಿಂದ ಐದನ್ನ ಕಳೆದಾಗ ಎಷ್ಟು ಬರ್ತದೆ? ಏಳು ಬರ್ತದೆ. ದೊಡ್ಡ ಸಂಖ್ಯೆಯ ಚಿಹ್ನೆ, ಹನ್ನೆರಡು ಅನ್ನೋದು ಪ್ಲಸ್, ಸೊ ಹಾಗಾಗಿ ಉತ್ತರದಲ್ಲಿ ಏನಾಗ್ತದೆ? ಪ್ಲಸ್ ಏಳು ಬರ್ತದೆ. ಈಗ ನೋಡಿ, ಎರಡು ಧನ ಪೂರ್ಣಾಂಕಗಳಿದ್ದಾಗ ನೋಡಿದ್ರಿ ನೀವು ಅಲ್ವಾ? ಒಂದು ಋಣ ಮತ್ತು ಇನ್ನೊಂದು ಧನ ಪೂರ್ಣಾಂಕ ಇದ್ದಾಗ ಒಂದು ಋಣ ಮತ್ತೊಂದು ಧನ ಪೂರ್ಣಾಂಕ ಇದ್ದಾಗ ಧನ ಪೂರ್ಣಾಂಕ ಇದ್ದಾಗ ಈಗ ನೋಡುವ, ಒಂದು ಧನ ಮತ್ತು ಇನ್ನೊಂದು ಋಣ ಪೂರ್ಣಾಂಕ ಇದ್ದಾಗ ಏನಾಗ್ತದೆ ಅಂತ ಹೇಳಿ ನೋಡಿ. ಇಲ್ಲಿ ನೋಡಿ, ಪ್ಲಸ್ ಮೂರು ಮೈನಸ್ ಮೈನಸ್ ಎರಡು. ಈಗ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ನೋಡಿ, ಹೊರಗಿನ ಒಂದು ಯಾವ ಮೂಲಭೂತ ಕ್ರಿಯೆಯನ್ನ ನಾವಿಲ್ಲಿ ಮಾಡ್ಲಿಕ್ಕೆ, ಕಳಿಲಿಕ್ಕೆ. ಈಗ ನೋಡಿ, ಈ ಕಳೆ ಮತ್ತೆ ಬ್ರಾಕೆಟ್ ನ ಒಳಗೆ ಇರುವ ಕಳೆ, ಆಯ್ತಾ? ಬ್ರಾಕೆಟ್ ಯಾವಾಗಲೂ ಗುಣಿಸು ಅನ್ನೋ ಚಿಹ್ನೆಯನ್ನ ಸೂಚಿಸ್ತದೆ. ಯಾವುದನ್ನ ಸೂಚಿಸ್ತದೆ? ಬ್ರಾಕೆಟ್ ಅನ್ನೋದು ಗುಣಕಾರವನ್ನ ಸೂಚಿಸ್ತದೆ, ಆಯ್ತಾ? ಗುಣಕಾರವನ್ನು ಸೂಚಿಸುತ್ತದೆ. ಕಾಣ್ತದೆ ಇದು ನಿಮ್ಗೆ? ಬೇರೆ ಪೆನ್ನಲ್ಲಿ ಬರಿಬೇಕಿತ್ತ? ಆ ಗುಣಕಾರವನ್ನ ಸೂಚಿಸ್ತದೆ, ಆಯ್ತಾ? ಈಗ ಇದು ಗುಣಕಾರವನ್ನ ಸೂಚಿಸ್ತದೆ ಅಂತ ಇದ್ದಾಗ ನಾವ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೋಡಿ, ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಮೈನಸ್ ಮೈನಸ್ ಏನಾಗ್ತದೆ ಅಂತ ಹೇಳಿದ್ರೆ ಗುಣಕಾರದಲ್ಲಿ ಪ್ಲಸ್ ಆಗ್ತದೆ, ಆಯ್ತಾ? ಮೈನಸ್ ಗುಣಿಸು ಮೈನಸ್ ಅಂತ ಹೇಳಿದ್ರೆ ಉತ್ತರ ಏನಾಗ್ತದೆ? ಪ್ಲಸ್ ಆಗ್ತದೆ. ಈಗ ನಾವು ಇನ್ನೊಂದು ಸ್ಟೆಪ್ ಇಲ್ಲಿ ಮಾಡ್ಬೇಕು. ಪ್ಲಸ್ ಮೂರು ಮೈನಸ್ ಮೈನಸ್ ಏನಾಯ್ತು? ಪ್ಲಸ್ ಆಯ್ತು. ಇದ್ರ ಚಿಹ್ನೆ ಈಗ ಪ್ಲಸ್ ಎರಡು ಅಂತ ಆಯ್ತು. ಈಗ ಏನಿದೆ? ಪ್ಲಸ್ ಪ್ಲಸ್ ಇದೆ ಅಲ್ವಾ? ಡೈರೆಕ್ಟ್ ಆಗಿ ಕೂಡಿಸ್ಲಿಕ್ಕೆ ಮೂರು ಪ್ಲಸ್ ಎರಡು ಎಷ್ಟಾಯ್ತು? ಐದು. ಉತ್ತರ ಪ್ಲಸ್ ಐದು ಆಯ್ತು. ಅರ್ಥ ಆಗ್ತಾ ಉಂಟಾ? ಈಗ ನೋಡಿ, ನಾನು ನಿಮ್ಗೆ ಇನ್ನೊಮ್ಮೆ ಹೇಳ್ತೇನೆ ಗುಣಕಾರದಲ್ಲಿ ಹೇಗೆ ಚಿಹ್ನೆ ಬದಲಾವಣೆ ಆಗ್ತದೆ ಅಂತ ಹೇಳಿ. ಮೈನಸ್ ಮೈನಸ್ ಯಾವತ್ತು ಪ್ಲಸ್ ಆಗ್ತದೆ, ಪ್ಲಸ್ ಪ್ಲಸ್ ಉತ್ತರ ಪ್ಲಸ್, ಅಂದ್ರೆ ಚಿಹ್ನೆ ಪ್ಲಸ್. ಹಾಗೆ ಪ್ಲಸ್ ಗುಣಿಸು ಮೈನಸ್ ಅಂತ ಇದ್ದಾಗ ಉತ್ತರ ಮೈನಸ್, ಮೈನಸ್ ಗುಣಿಸು ಪ್ಲಸ್ ಅಂತ ಇದ್ದಾಗ ಕೂಡ ಉತ್ತರ ಮೈನಸ್ ಆಗ್ತದೆ. ಅಂದ್ರೆ ಉತ್ತರ ಇಲ್ಲಿ ಇಲ್ಲಿ ಗುಣಕಾರದಲ್ಲಿ ದೊಡ್ಡ ಸಂಖ್ಯೆ ಸಣ್ಣ ಸಂಖ್ಯೆ ನೋಡ್ಲಿಕ್ಕಿಲ್ಲ, ಆದ್ರೆ ಚಿಹ್ನೆ ಏನಾಗ್ತದೆ ಬದಲಾವಣೆ, ಪ್ಲಸ್ ಮೈನಸ್ ಮೈನಸ್ ಆಗ್ತದೆ, ಮೈನಸ್ ಪ್ಲಸ್ ಪ್ಲಸ್ ಆಗ್ತದೆ, ಮೈನಸ್ ಆಗ್ತದೆ. ಹಾಗೆ ಪ್ಲಸ್ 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 ಇರ್ತದೆ, ಮೈನಸ್ ಮೈನಸ್ ಪ್ಲಸ್ ಆಗ್ತದೆ. ಸೊ ಈಗ ಇನ್ನೊಂದು ಉದಾಹರಣೆ, ಇದು ಉದಾಹರಣೆ ಒಂದಾದ್ರೆ ಇನ್ನೊಂದು ಉದಾಹರಣೆ ಮಾಡುವ, ಉದಾಹರಣೆ ಎರಡು ಮಾಡುವ. ನೋಡಿ, ನಾನು ಇನ್ನೊಂದು ಹೇಳ್ತೇನೆ. ಮೈನಸ್ ಐದು ಮೈನಸ್ ಮೈನಸ್ ಮೂರು ಆಯ್ತಾ? ಮೈನಸ್ ಐದು ಮೈನಸ್ ಮೈನಸ್ ಮೂರು. ಈಗ ಏನ್ ಮಾಡ್ಲಿಕ್ಕೆ? ಮೈನಸ್ ಐದು ಹಾಗೆಯೇ ಈ ಗುಣಿಸು ಮತ್ತು ಗುಣಿಸು, ಮೈನಸ್ ಮೈನಸ್ ಏನಾಗ್ತದೆ? ಪ್ಲಸ್ ಆಗ್ತದೆ. ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಏನು ಅರ್ಥ? ಪ್ಲಸ್. ಪ್ಲಸ್ ಇದ್ದಾಗ ಒಂದು ಮೈನಸ್ ಮತ್ತೊಂದು ಪ್ಲಸ್ ಇದ್ದಾಗ ಉತ್ತರ ನಾವು ಏನ್ ಮಾಡ್ಲಿಕ್ಕೆ, ಆಗ ನಾವು ಪ್ಲಸ್ ಅಲ್ಲಿ ಕಲ್ತಿದ್ದೇವಲ್ವಾ, ಏನ್ ಮಾಡ್ಲಿಕ್ಕೆ? ಮೈನಸ್ ಮಾಡ್ಲಿಕ್ಕೆ, ಐದರಿಂದ ಮೂರನ್ನ ಕಳೀಲಿಕ್ಕೆ ಎಷ್ಟು ಬರ್ತದೆ ಉತ್ತರ? ಎರಡು ಬರ್ತದೆ. ದೊಡ್ಡ ಸಂಖ್ಯೆ ಚಿಹ್ನೆ, ಯಾವುದು ದೊಡ್ಡ ಸಂಖ್ಯೆ? ಐದು ಅನ್ನೋ ಸಂಖ್ಯೆ ದೊಡ್ಡ ಸಂಖ್ಯೆ, ಆದ ಕಾರಣ ಮೈನಸ್ ಎರಡು ಅಂತ ಹೇಳಿ ಹಾಕ್ಲಿಕ್ಕೆ. ಅರ್ಥ ಆಯ್ತಾ ನಿಮಗೆ ಇದು ಹೇಗೆ ಮಾಡಿದೆ ಅಂತ ಹೇಳಿ? ಆ ಈಗ ನೋಡಿ, ಅಲ್ಲ ಒಂದ್ ನಿಮಿಷ, ನಾನಿಲ್ಲಿ ಉತ್ತರ ಏನೋ ಬೇರೆ ಹೇಳಿದಲ್ಲ, ಇಲ್ಲಿ ಮೈನಸ್ ಇರಬಾರ್ದಿತ್ತಲ್ಲ. ಒಂದ್ ನಿಮಿಷ ಒಂದ್ ನಿಮಿಷ, ಇದು ಮಾಡಿದ್ದು ಕರೆಕ್ಟ್, ಮಾಡಿದ ಕರೆಕ್ಟ್ ಅಲ್ಲ ಅಂತಲ್ಲ, ನಾನು ಅದನ್ನ ಮತ್ತೆ ಹೇಳುದನ್ನ ಈಗಲೇ ಹೇಳಿಬಿಟ್ಟೆ. ಒಂದ್ ನಿಮಿಷ ನೋಡಿ, ನಾವೀಗ ಒಂದು ಪ್ಲಸ್ ಒಂದು ಮೈನಸ್ ಅಂತ ಹೇಳಿ ತಿಳ್ಕೊಂಡದಲ್ವಾ? ಹಾ, ಈಗ ನೋಡಿ, ಮೈನಸ್ ಪ್ಲಸ್ ಏನಾಗ್ತದೆ? ಗುಣಿಸುವಾಗ ಮೈನಸ್ ಪ್ಲಸ್ ಯಾವತ್ತು ಮೈನಸ್ ಆಗ್ತದೆ, ಮೈನಸ್ ಆಗ್ತದೆ. ಮೈನಸ್ ಮೈನಸ್ ಅನ್ನ ನಾವು ಆಗ ಕೂಡಿಸು, ಇದು ಈಗ ಕೂಡಿಸು, ಇಲ್ಲಿ ಕೂಡಿಸು ಅಂತ ಉಂಟಲ್ಲ, ಮೈನಸ್ ಮೈನಸ್ ಇದ್ದಾಗ ನಾವು ಅವತ್ತು ಆಗ ಕೂಡಿಸುದ್ರಲ್ಲಿ ಏನ್ ಮಾಡಿದ್ವಿ? ಮೈನಸ್ ಮೈನಸ್ ಇದ್ದಾಗ ಎರಡು ಋಣ ಸಂಖ್ಯೆ ಇದ್ದಾಗ ಕೂಡಿಸಿದ್ದು ಅಲ್ವಾ? ಹಾಗೆ ಇಲ್ಲಿ ಕೂಡ ನಾವೀಗ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ಯಾವ್ದನ್ನ ಕೂಡಿಸ್ಬೇಕು? ಮೈನಸ್ ಐದು ಮತ್ತು ಮೈನಸ್ ಎರಡನ್ನ ಕೂಡಿಸಿ. ಮೈನಸ್ ಐದು ಮೈನಸ್ ಎರಡು ಏಳು ಆಗ್ತದೆ. ಉತ್ತರ ದೊಡ್ಡ ಸಂಖ್ಯೆ ಚಿಹ್ನೆ, ಅಂದ್ರೆ ಮೈನಸ್ ಏಳು ಆಗ್ತದೆ. ಉದಾಹರಣೆ ಮೂರು ಮಾಡುವ. ನಿಮಗೆ ಸ್ವಲ್ಪ ಇದು ಕನ್ಫ್ಯೂಷನ್ ಇರಬಹುದು ಅಂತ ಹೇಳ್ತೇನೆ, ತಿಳ್ಕೊಳ್ತೇನೆ. ಯಾಕೆ ಹೇಳಿದ್ರೆ ಎಲ್ಲಾ ಮಕ್ಕಳಿಗೆ ಕಳೆ ಅಂತ ಬಂದ ತಕ್ಷಣ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ತದೆ. ನೋಡಿ, ಇನ್ನೊಂದು ಉದಾಹರಣೆ ತಗೊಳ್ಳುವ. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಅಲ್ವಾ? ಸೊ ಮೈನಸ್ ಹತ್ತು ಆಯ್ತಾ, ಮೈನಸ್ ಮೈನಸ್ ಎರಡು. ಈಗ ಏನ್ ಮಾಡ್ಲಿಕ್ಕೆ? ಮೈನಸ್ ಪ್ಲಸ್ ಯಾವತ್ತು ಮೈನಸ್, ಮೈನಸ್ ಹತ್ತು ಹಾಗೆ ಇರ್ತದೆ. ಇಲ್ಲಿ ಏನಾಗ್ತದೆ? ಮೈನಸ್ ಆಗ್ತದೆ ಅಲ್ವಾ, ಚಿಹ್ನೆ ಮೈನಸ್ ಆಗ್ತದೆ. ಸೊ ಇಲ್ಲಿ ಎರಡು ಮೈನಸ್ ಎರಡು ಆಗ್ತದೆ. ಮೈನಸ್ ಮೈನಸ್ ಇದ್ದಾಗ ಆಗ ಏನ್ ಮಾಡ್ಲಿಕ್ಕೆ ಹೇಳಿದ್ದು? ಕೂಡಿಸ್ಲಿಕ್ಕೆ. ಹತ್ತು ಪ್ಲಸ್ ಎರಡು ಎಷ್ಟು? ಹನ್ನೆರಡು. ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಪ್ಲಸ್ ಅನ್ನೋದು ದೊಡ್ಡ ಸಂಖ್ಯೆಯ ಚಿಹ್ನೆ ಇಲ್ಲಿ ಅಲ್ವಾ? ಇದು ನಿಮ್ಗೆ ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಈಗ ನೋಡುವ, ಎರಡೂ ಕೂಡ ಋಣ ಸಂಖ್ಯೆ ಇದ್ದಾಗ, ಅದನ್ನ ಆಲ್ರೆಡಿ ನಾನಾಗ ಮಾಡಿದೆ, ಇನ್ನೊಮ್ಮೆ ಹೇಳಿಕೊಡ್ತೇನೆ ಬೇಕಾದ್ರೆ. ಎರಡೂ ಋಣ ಸಂಖ್ಯೆ ಇದ್ದಾಗ, ಎರಡೂ ಋಣ ಸಂಖ್ಯೆ ಇದ್ದಾಗ ಏನ್ ಮಾಡ್ಲಿಕ್ಕೆ? ಎರಡೂ ಋಣ ಸಂಖ್ಯೆ ಇದ್ದಾಗ ನೋಡುವ, ನೋಡಿ, ಮೈನಸ್ ಐದು ಮೈನಸ್ ಮೈನಸ್ ಒಂದು. ಈಗ ಆಗದ ಹಾಗೆ ಹೇಳಿದೆ, ಏನಂತ ಹೇಳಿದೆ? ಇಲ್ಲಿ ಮೈನಸ್ ಮೈನಸ್ ಇದ್ರೆ ಏನಾಗ್ತದೆ? ಪ್ಲಸ್ ಆಗ್ತದೆ ಅಲ್ವಾ? ಇದು ನಿಮ್ಗೆ ಇಂಪಾರ್ಟೆಂಟ್ ಆಯ್ತಾ, ಇದು ಗೊತ್ತಿರ್ಬೇಕು. ಮೈನಸ್ ಮೈನಸ್ ಪ್ಲಸ್ ಆಗ್ತದೆ. ಸೊ ಮೈನಸ್ ಐದು ಪ್ಲಸ್ ಒಂದು ಪ್ಲಸ್ ಒಂದು. ಈಗ ಏನ್ ಮಾಡ್ಲಿಕ್ಕೆ? ಮೈನಸ್ ಐದು ಪ್ಲಸ್ ಒಂದು ಇದ್ದಾಗ ಏನ್ ಮಾಡ್ಲಿಕ್ಕೆ? ಆಗ ಏನ್ ಹೇಳಿದೆ ನಾನು? ಮೈನಸ್ ಮತ್ತು ಪ್ಲಸ್ ಇದ್ದಾಗ ನಾವು ಯಾವತ್ತೂ ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಹಾಕಬೇಕು. ಮೈನಸ್ ಐದು ಪ್ಲಸ್ ಒಂದು ಇದ್ದಾಗ ಕಳಿಬೇಕು, ಐದರಿಂದ ಒಂದನ್ನ ಕಳೀರಿ, ನಾಲ್ಕು. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು? ಮೈನಸ್. ಸೊ ಮೈನಸ್ ನಾಲ್ಕು ಆಗ್ತದೆ ಉತ್ತರ. ಇದು ಉದಾಹರಣೆ ಒಂದು ಆಯ್ತಾ, ಮೊದಲ ಉದಾಹರಣೆ. ಈಗ ನೆಕ್ಸ್ಟ್ ಉದಾಹರಣೆ ಇನ್ನೊಂದು ತಗೊಳ್ಳು. ಉದಾಹರಣೆ ನೆಕ್ಸ್ಟ್ ಒನ್, ಇಲ್ಲಿಗ ಮೈನಸ್ ಎರಡು ಮೈನಸ್ ಮೈನಸ್ ಏಳು.
ಮೈನಸ್ ಏಳು. ಇಲ್ಲಿ ನೋಡಿ, ಮೈನಸ್ ಎರಡು ಹೀಗೆ ಮೈನಸ್ ಮೈನಸ್ ಏನಾಗ್ತದೆ? ಪ್ಲಸ್ ಏಳು ಆಗ್ತದೆ. ಹಾಗಾದ್ರೆ ಎರಡು ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಏನ್ ಮಾಡ್ಲಿಕ್ಕೆ? ಕಳೀಲಿಕ್ಕೆ. ಏಳರಿಂದ ಎರಡನ್ನ ಕಳೀರಿ, ಎಷ್ಟು ಬರ್ತದೆ? ಐದು ಬರ್ತದೆ. ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಹಾಕ್ಲಿಕ್ಕೆ. ಇಲ್ಲಿ ಮ ಎರಡರ ಹತ್ರ ಮೈನಸ್ ಇದೆ, ಏಳರ ಹತ್ರ ಪ್ಲಸ್ ಇದೆ. ಹಾಗಾದ್ರೆ ಇಲ್ಲಿ ಉತ್ತರಕ್ಕೆ ಪ್ಲಸ್ ಐದು ಹಾಕ್ಲಿಕ್ಕೆ. ಸೊ ಈಗ ಉತ್ತರ ಏನಾಯ್ತು? ಪ್ಲಸ್ ಐದು ಆಯ್ತು. ಇದು ಕಳೀವಿಕೆಯಲ್ಲಿ ಅಂದ್ರೆ ಕಳೀವಾಗ ಎರಡೂ ಋಣ ಸಂಖ್ಯೆ ಇದ್ದಾಗ ಹೇಗೆ ಕಳೆಯುವುದು ಅಂತ ಹೇಳಿ ನಾವು ನೋಡಿದ್ವಿ. ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ಸಣ್ಣ ಕ್ಲಾಸ್, ತುಂಬಾ ನಾನು ಮುಂದುವರಿಲಿಲ್ಲ. ಇದು ನಿಮ್ಗೆ ಅರ್ಥ ಆದ್ರೆ ನಿಮಗೆ ಮುಂದಕ್ಕೆ ಯಾವ ಪ್ರಶ್ನೆ ಬಂದ್ರೂ ಕೂಡ ಉತ್ತರ ಮಾಡ್ಲಿಕ್ಕೆ ಆಗ್ತದೆ. ಕೂಡಿಸುವುದು ಹೇಗೆ, ಕಳೆಯುವುದು ಹೇಗೆ ಅಂತ ಅರ್ಥ ಆಗ್ಬೇಕಾಗ್ತದೆ, ಆಯ್ತಾ? ಇದು ಇಂಪಾರ್ಟೆಂಟ್ ತುಂಬಾ. ಸೊ ಇದನ್ನ ಒಮ್ಮೆ ಬೇರೆ ಬೇರೆ ಸಂಖ್ಯೆಗಳನ್ನ ತಕೊಂಡು ನೀವಾಗೆ ಮಾಡಿ ನೋಡಿ, ಆಗ ನಿಮಗೆ ಅರ್ಥ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಇದು ಇಂಪಾರ್ಟೆಂಟ್ ಇಂ ಇನ್ಫಾರ್ಮೇಟಿವ್ ಅಂತ ಅನ್ನಿಸಿದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.